ಬೇಗ ಮೆಣಸಿನ್ಕಾಯಿ ಬರಲ್ಲ ಅವನಿಲ್ಲಿ, ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀನಿ ನಾನು.
ಏ, ಎಲ್ಗೋ ಅರ್ಜೆಂಟಾಗಿ ಬಾ ಅಂತ ಹೇಳ್ದಲ್ಲ, ಎಲ್ಗೋ ಹೋಗ್ಕೋ?
ಮಗ ನಿನ್ಗೆ ಗೊತ್ತಲ್ಲ ಮೆಣಸಿನ್ಕಾಯಿ ಕತೆ.
ಲೇ, ನಿನ್ಗೆ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಿಲ್ಲ, ಸುಮ್ನೆ ನನ್ ಟೈಮು ವೇಸ್ಟ್ ಮಾಡ್ತಿರಲ್ಲ ಕರ್ದ್ಬಿಟ್ಟು.
ಮಗ ನಿನ್ಗೆ ಗೊತ್ತಲ್ಲ ಅವನು ಅರ್ಜೆಂಟು. ಅವ್ನು ಯಾವಾಗಪ್ಪ ಹೇಳ್ಬಿಟ್ಟಿ ಬಾ ಅಂತ ಹೇಳ್ತಾನೆ ನಮ್ನ, ಯಾವಾಗ್ಲೂ ಅರ್ಜೆಂಟ್ ತಾನೆ ಅವನು.
ಯಾವ್ದ್ರಲ್ಲಿ ಹೋಗ್ಬೇಕು ಅಂತಿದ್ದ?
ಮಗ ಬಸ್ಸಲ್ಲೋ ಕಾರಲ್ಲೋ ಅಂತೆ, ಎ ಟಿ ಎಂ ಅಲ್ಲಿ ಹಣ ತಗೋ ಬಾ ಅಂದವನೆ, ಅದಕ್ಕೆ ಎ ಟಿ ಎಂ ಅಲ್ಲಿ ತಗೊಂಡೆ ಮಗ.
ಏನೋ ಬಸ್ಸಲ್ಲಿ ಕಾರಲ್ಲಿ ಅಂತ ಹಣ ತಗೊಂಡ್ ಬಾ ಅಂತ ಹೇಳದ್ನ? ಒಂದ್ ನಿಮಿಷ ಇರು ಮಗ, ಫೋನ್ ಮಾಡ್ತೀನಿ ಇರೋ, ಅವ್ನು ಕೇಳ್ತೀನಿ ಏನು ಅಂತ.
ಮಗ ಫೋನ್ ಮಾಡು ಮಗ, ಎಲ್ಲರೂ ಅರ್ಜೆಂಟೇ ಅವನು.
ಹಲೋ, ಏನೋ ಎಲ್ಗೋ ಅರ್ಜೆಂಟಾಗಿ ಬಾ ಅಂತ ಹೇಳ್ತಂತಲ್ಲ, ಅವನು ಬೇರೆ ಹಣ ದುಡ್ಡು ತಗೊಂಡ್ ಬಂದವನೆ. ಏನೋ ಹೌದಾ? ಬಂದೆ ಇರಪ್ಪ, ಫೋನ್ ಮಾಡ್ತೀನಿ ಇರೋ ಒಂದ್ ನಿಮಿಷ. ಅಲ್ಲ ಅವನೇ
ಮಗ ಫೋನ್ ಮಾಡಿದ್ದೇನೆ ಮೆಣಸಿನ್ಕಾಯಿಗೆ, ಏನ್ ಹೇಳ್ದ?
ಬೈಲ ಒಂದ್ ನಿಮಿಷ ಬರ ಇಲ್ಲಿ.
ಏನ್ ಹೇಳ್ದಪ್ಪ ಇವನ್ ಬೇರೆ ಕರೀತಾವ್ನೆ. ಏನೋ ಯಾಕೋ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ?
ನಿನ್ಗೆ ಕಿವಿ ಕೇಳ್ಸುತ್ತೇನೋ?
ಯಾಕೆ?
ಲೇ, ಯಾಕೆ ಅಂತ ಕೇಳ್ತೀಯಲ್ಲ, ಅವ್ರ ಮನೆಯಲ್ಲಿ ಬಸ್ ಸಾರ್ ಇದೆಯಂತೆ, ಬಸ್ ಸಾರ್ ತಗೊಂಡು ಬರ್ತೀನಿ, ಮಧ್ಯಾಹ್ನ ಲಂಚ್ ಮಾಡೋಣ, ಅನ್ನ ತಗೊಂಡ್ ಬಾ ಅಂತ ಹೇಳವನೆ. ನೀನ್ ನೋಡಿದ್ರೆ ಬಸ್ಸು ಕಾರು ಅಂದ್ಬಿಟ್ಟು ಬಸ್ ಸ್ಟ್ಯಾಂಡ್ ಬಂದು ಕುಂತಿದ್ಯಲ್ಲ, ನೀ ತಲೆ ಇದೆಯಾ ತಲೆ ಇಲ್ವನಲ್ಲಿ?
ಅವ್ನು ಹಂಗ ಹೇಳ್ದ ಮಗ. ನನಗ್ ನೋಡಿದ್ರೆ ಬಸ್ಸಲ್ಲಿ ಕಾರಲ್ಲಿ ಹೋಗೋ ಕೇಳಿಸಿದ್ನಲ್ಲ. ಲೋ ಮೆಣಸಿನ್ಕಾಯಿ, ನಿನ್ಗೆ ಹೇಳಕ್ ಬರಲ್ವೋ ಇಲ್ಲ ನನ್ಗೆ ಹೇಳಕ್ ಬರಲ್ವ, ಒಂದು ಗೊತ್ತಾಗೋದೇ ಅಲ್ವಲ್ಲೋ.